ಫ್ರೆಂಡ್ಸ್, ನಾನು ನಿಮ್ಮ ರೇವತಿ. ನಾನಿವತ್ತೊಂದು ಒಳ್ಳೆ ವಿಷಯದೊಂದಿಗೆ ಬಂದಿದ್ದೀನಿ. ಏನಂತ ಅಂದರೆ, ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರು, ಅಕ್ಕ ನಾನು ತುಂಬ ವರ್ಷದಿಂದ ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೀನಿ, ತುಂಬ ಬಟ್ಟೆನೇ ಬರ್ತಿತ್ತು, ತುಂಬ ಬಟ್ಟೆನೂ ಹೊಲಿತಾ ಇದ್ದೆ, ಆದರೆ ಏನೋ ಗೊತ್ತಿಲ್ಲ ಸಡನ್ಲಿ ಈಗ ಬಟ್ಟೆ ಬರೋದು ನಿಂತೋಗಿದೆ, ಹಾಗೆ ಕಸ್ಟಮರ್ ಸಹ ಬರ್ತಾ ಇಲ್ಲ, ಏನಾದರೂ ಒಂದು ರೆಮಿಡಿ ಹೇಳಿ ಅಂತ ತುಂಬಾ ಪ್ಲೀಸ್ ಪ್ಲೀಸ್ ಅಂತ ತುಂಬ ಸತಿ ಕಮೆಂಟ್ ಮಾಡಿದ್ದಾರೆ. ನಾನು ಅವರಿಗೋಸ್ಕರ ಒಂದು ಒಳ್ಳೆ ಒಂದು ಟಿಪ್ಸ್ ತಗೊಂಡಿದ್ದೀನಿ. ಈ ಟಿಪ್ಸು ನಾನು ಫಾಲೋ ಮಾಡಿ ನನಗೆ ಸಕ್ಸಸ್ ಆಗಿದೆ. ನಾನು ಯಾವುದೇ ಒಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ ಅಂದರೆ ನಾನು ಟಿಪ್ಸನ್ನು ಫಾಲೋ ಮಾಡಿ ನನಗೆ ಸಕ್ಸಸ್ ಆದಮೇಲೆ ಹೇಳ್ತಾ ಇರ್ತೀನಿ. ಈಗ ನೋಡಿ, ತುಂಬ ಚೆನ್ನಾಗಿ ಬಟ್ಟೆ ಹೊಲಿತಾ ಇರ್ತೀರಾ, ತುಂಬ ಚೆನ್ನಾಗಿ ಬಟ್ಟೆ ಬರ್ತಾ ಇರ್ತೀರ, ಇದ್ದಕ್ಕಿದ್ದಂಗೆ ಆರೋಗ್ಯ ಸಮಸ್ಯೆ ಬರೋದು, ಇದ್ದಕ್ಕಿದ್ದಂಗೆ ಹುಷಾರಿಲ್ಲ ಆಗೋದು, ಏನು ಆಯಿತು ಅನ್ನೋದೇ ಗೊತ್ತಾಗ್ದೇನೆ ಇರುವಂಥದ್ದು, ಆ ಅದು ಸಹಿತ ಕಣ್ಣು ದೃಷ್ಟಿಯಿಂದ ಆಗುತ್ತೆ. ಮತ್ತೆ ಇದ್ದಕ್ಕಿದ್ದಂಗೆನೆ ಸಡನ್ನೇ ಕಸ್ಟಮರ್ ಬರೋದು ನಿಂತೋಗೋದು, ಅಥವಾ ನಮಗೆ ಬಟ್ಟೆ ಬರೋದೇ ನಿಂತೋಗೋದು, ಈ ರೀತಿ ಆಗತ್ತೆ. ಮತ್ತೆ ಆಲಸ್ಯತನ ಬರೋದು, ತುಂಬಾನೇ ಚೆನ್ನಾಗಿ ಬಟ್ಟೆ ಹೊಲಿತಿರೋರು ಇಪ್ಪತ್ನಾಲ್ಕು ಗಂಟೆ ಅಂದ್ರೆ ಮನೆ ಕೆಲಸ ಮತ್ತೆ ಟೈಲರಿಂಗ್ ನಮ್ಮ ಲೇಡೀಸಿಗೆ ಏನಿರುತ್ತೆ ಅದು ಬಿಟ್ಟು ನಾವು ಬೇರೆ ಕಡೆ ಯಾವ ಕಡೆನೂ ನಮ್ಮ ತಲೆ ಹೋಗ್ದಿರೋ ರೀತಿ, ಅಂದ್ರೆ ನಾವು ಆ ಕಡೆ ಒಂಥರ ನಾವು ಬಟ್ಟೆ ಹೊಲಿಯೋದ ಕಡೆನೇ ಜಾಸ್ತಿ ಇರ್ತಿದ್ವಿ, ಕೆಲಸ ಮಾಡ್ತಿದ್ವಿ, ಅರ್ನಿಂಗ್ಸ್ ಮಾಡ್ತಿದ್ವಿ. ಇದ್ದಕ್ಕಿದ್ದಂಗೆ ಏನೋ ನನಗೆ ಅಂಗಡಿಗೆ ಹೋಗೋದಕ್ಕೆ ಮನಸ್ಸಿಲ್ಲ, ಅಥವಾ ಮನೇಲೇ ಬಟ್ಟೆ ಹೊಲಿತಿದ್ರೆ ಮನೇಲಿ ಬಟ್ಟೆ ಹೊಲಿಯೋಕ್ಕೆ ಮನಸ್ಸಿಲ್ಲ, ಏನಕ್ಕೋ ಒಂಥರ ನಮಗೆ ಒಂಥರ ಇಂಟ್ರೆಸ್ಟೇ ಇಲ್ಲ, ಏನೋ ಒಂಥರ ಆಗ್ತಿದೆ, ಸುಸ್ತು, ತಲೆನೋವು, ಪ್ರತಿದಿನ ಏನಾದರೂ ಒಂದು ಸಮಸ್ಯೆ ಇರುತ್ತೆ ಅಂತ ಹೇಳೋರು. ನಾನು ಕೆಲವೊಂದು ವೀಡಿಯೋಸ್ಗಳನ್ನು ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಹಾಕಿದ್ದೀನಿ. ಆ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ಪ್ರತಿದಿನ ನಿಮಗೆ ಹೊಲಿಬೇಕು, ನಾನು ಬಟ್ಟೆ ಎಷ್ಟು ಬಂದರೂ ತಗೋಬೇಕು, ಬಿಡಬಾರ್ದು, ಕೆಲಸ ಮಾಡಬೇಕು ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿರುತ್ತೆ. ಆ ಟಿಪ್ಸನ್ನೆಲ್ಲ ಫಾಲೋ ಮಾಡಿ. ಅದ್ರ ಜೊತೆಗೇನೆ ಇವತ್ತೊಂದು ಒಳ್ಳೆ ಪವರ್ಫುಲ್ ರೆಮಿಡಿ, ಆ ರೆಮಿಡಿ ನೀವು ಫಾಲೋ ಮಾಡಿದ್ರೆ ಇದೆಯಲ್ವಾ, ನಿಮಗೆ ಅದು ಕಸ್ಟಮರ್ ಬರ್ತಾ ಇಲ್ಲ, ಅಥವಾ ಕಸ್ಟಮರ್ ದುಡ್ಡು ಕೊಟ್ಟಿಲ್ಲ, ಅಥವಾ ದುಡ್ಡು ಕೊಟ್ಟು ಬಟ್ಟೆ, ಕೆಲವೊಬ್ರಿಗೆ ಹೇಗಿರುತ್ತೆ ಟೈಲರ್ಸ್ಗಳಿಗೆ ಅಂತಂದ್ರೆ ದುಡ್ಡು ಕೊಟ್ಟು ಬಟ್ಟೆ ಒಯ್ತಾ ಇರಲ್ಲ, ಬರೀ ಸಾಲ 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 ಸಾಲ, ಅಂದ್ರೆ ನಾಳೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಯ್ಯೋರು, ಈ ರೀತಿ ತುಂಬಾ ಜನ ಇರ್ತಾರೆ. ಆದ್ರೆ ಇವತ್ತೊಂದು ಒಳ್ಳೆ ಪವರ್ಫುಲ್ ರೆಮಿಡಿ, ನಾನು ಮೊನ್ನೆ ಒಂದು ರೆಮಿಡಿ ವಿಡಿಯೋ ಹಾಕಿದ್ದೆ, ಅದರಲ್ಲಿ ಒಬ್ರು ಸಿಸ್ಟರ್ ನಂಗೆ ಕಮೆಂಟ್ ಮಾಡಿದ್ರು, ಅಕ್ಕ ಇವತ್ತು ಪೂಜೆ ದಿವಸನೇ ಇವತ್ತೇ ಹೇಳ್ಬಿಟ್ರೆ ನಾವು ಎಲ್ಲಿ ರೆಡಿ ಮಾಡ್ಕೊಳ್ಳೋದು, ನಮ್ಗೆ ಹಿಂದಿನ ದಿವಸ ವಿಡಿಯೋ ಹಾಕಿದ್ರೆ ನೀವು ನೆಕ್ಸ್ಟ್ ಡೇಗೆ ನಾವು ತಂದು ರೆಡಿ ಮಾಡ್ಕೊಳ್ತಿದ್ವಿ ಅಂತ ಹೇಳಿದ್ರು. ಅದಕ್ಕೆ ನನಗೆ ಇವತ್ತು ಗುರುವಾರ, ಇವತ್ತು ಗುರು ಪೂರ್ಣಿಮೆ, ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಈ ವಿಡಿಯೋನ ನಾಳೆ ನಾನು ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ ಶುಕ್ರವಾರ. ಅದನ್ನು ನಾನು ಇವತ್ತು ಹೇಳಿದರೆ ನೀವು ನಾಳೆ ಈ ರೆಮಿಡಿನ ಫಾಲೋ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಇವತ್ತು ಈ ಟಿಪ್ಸನ್ನು ಹೇಳಕ್ ಬಂದಿದ್ದೀನಿ. ಏನು ಅಂತಂದರೆ, ಈ ಕೆಂಪು ದಾರ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ನಿಮಗೆ ಮೀಟ್ರಿಗೆ ಐದು ರೂಪಾಯಿ ಹಂಗೆ ಸಿಗತ್ತೆ. ಇದು ತಂದಿದ್ದೀನಿ ನಾನು, ಈಗ ತೋರ್ಸೋಕ್ಕೋಸ್ಕರ ಇಷ್ಟು ಇಟ್ಕೊಂಡೆ. ಇದು ನೀವು ಮನೇಲಿ ಪ್ರತಿಯೊಬ್ಬರು ಸಹಿತ ಕಟ್ಕೋಬೋದು. ಅದರಲ್ಲೂ ಬಿಸ್ನೆಸ್ ಮಾಡ್ತಾ ಇದೀವಿ ನಾವು, ಟೈಲರಿಂಗ್ ಮಾಡ್ತಾ ಇದೀವಿ, ಟೈ ಬಟ್ಟೆ ಮಾರ್ತಾ ಬಟ್ಟೆ ಮಾರ್ತಿರ್ತಾರೆ ಕೆಲವೊಬ್ಬೊಬ್ರು, ಅಥವಾ ಕೆಲವೊಬ್ರು ಇನ್ನೂ ಕೆಲವೊಂದು ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಾರೆ. ಅವರಿಗೆಲ್ಲ ಇದು ಒಳ್ಳೆ ಒಂದು ಟಿಪ್ಸ್ ಆಗುತ್ತೆ. ಇದನ್ನ ನೀವು ನಾಳೆ ಶುಕ್ರವಾರ ಬೆಳಗ್ಗೆ ಆಷಾಢ ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ತಾರೆ ತುಂಬಾ ಜನ. ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಪೂಜೆ ಮಾಡಿದ್ರು ಓಕೆ, ಅಥವಾ ಸಂಜೆ ಆದ್ರೂ ಓಕೆ. ಕೆಲವೊಬ್ರು ಸಂಜೆ ಪೂಜೆ ಮಾಡ್ತಾ ಇರ್ತಾರೆ, ಓಕೆ. ಇದನ್ನ ನೀವು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ನೀವು ಇದನ್ನ ಐದು ದಾರ ಐದು ದಾರ ಮಾಡ್ಕೊಬೇಕು, ಐದು ಆಗ್ಬೇಕು. ಐದು ಎಳೆನ ನೀವು ಐದು ಎಳೆನ ನೀವು ಕೈಗೆ ಬಲಗೈಗೆ ಕಟ್ಕೊಂಡ್ರೆ ಇದೆಯಲ್ಲ, ಇದು ನಾಳೆ ನಾನು ಮಾಡ್ಬಿಟ್ಟು ಕೈ ಕಟ್ಕೊಳ್ತೀನಿ. ನೀವು ಬೆಳಗ್ಗೆ ಒಂದು ಬ್ರಾಹ್ಮಿ ಅಂದ್ರೆ ಆರೂವರೆ ಏಳು ಗಂಟೆ ಒಳಗೆ ಸಾಧ್ಯ ಆದ್ರೆ ನೀವು ಅಷ್ಟೊತ್ತಿಗೆ ಪೂಜೆ ಮಾಡಿದ್ರೆ ಇದನ್ನ ನೀವು ದೇವರು ಲಕ್ಷ್ಮೀ ಫೋಟೋದ ಎದುರಿಗೋ ಅಥವಾ ದೇವ್ರ ಮುಂದೆನೆ ಇಟ್ಬಿಟ್ಟು ನೀವು ಇದು ಪೂಜೆ ಎಲ್ಲ ಆದ್ಮೇಲೆ ಐದು ಎಳೆ ಮಾಡ್ಬಿಟ್ಟು ಕಟ್ಕೊಳ್ಳಿ. ಆ ಮತ್ತೆ ಆ ಬೆಳಗ್ಗೆ ಆಗಲ್ಲ ನಮ್ಗೆ ಅಷ್ಟು ಬೇಗನೆ ಅಂತ ಅಂದ್ರೆ ಸಂಜೆ ನೀವು ಆರು ಗಂಟೆ ನಂತರ ಏಳು ಗಂಟೆ ಒಳಗಡೆನೆ, ಅಂದ್ರೆ ಒಂದು ಗೋಧೂಳಿ ಟೈಮಲ್ಲಿ ಐದೂವರೆಯಿಂದ ಆರೂವರೆ ಏಳು ಗಂಟೆ ಟೈಮಲ್ಲಿ ಇದನ್ನ ದಾರನ ಕಟ್ಕೊಳ್ಳೋದ್ರಿಂದ ನಿಮ್ಗೆ ಕಸ್ಟಮರ್ ಬರ್ತಿಲ್ಲ ಅಂದ್ರೆ ಕಸ್ಟಮರ್ ಬರ್ತಾರೆ. ಮತ್ತೆ ಕಸ್ಟಮರ್ ದುಡ್ಡು ಕೊಟ್ಟು ಬಟ್ಟೆ ಒಯ್ತಿಲ್ಲ ಅಂದ್ರೆ ನೀವು ಹೊಲ್ದಿರೋ ಬಟ್ಟೆಗೆ ಅಮೌಂಟ್ ಪೂರ್ತಿ ಕೊಟ್ಬಿಟ್ಟು ಒಯ್ತಿಲ್ಲ ಅಂದ್ರೂ ಒಯ್ತಾರೆ. ಆಮೇಲೆ ನಿಮ್ ಕಸ್ಟಮರ್ ಹುಡ್ಕೋ ಬರೋ ರೀತಿ ಆಗತ್ತೆ. ಎನ್ ಸೀಸನ್ ಅಲ್ಲೂ ನೀವು ದುಡಿಬೋದು. ಮತ್ತೆ ನಿಮ್ಗೆ ಇದು ಹೇಗೆ ಅಂದ್ರೆ ಲಕ್ಷ್ಮಿಗೆ ಇಷ್ಟವಾದ ಬಣ್ಣ ಕೆಂಪು ಬಣ್ಣ, ಇದ್ರಲ್ಲಿ ಒಂದು ಮನೆ ಅಟ್ರಾಕ್ಟ್ ಮಾಡುವಂತ ಗುಣ ಇರುತ್ತೆ. ಅಥವಾ ನಿಮ್ಗೆ ಏನೇ ನೀವ್ ಏನ್ ಕೆಲಸ ಮಾಡ್ತೀರ ಅದನ್ನ ಅಟ್ರಾಕ್ಟ್ ಮಾಡೋ ತರ, ನಿಮ್ಗೂ ಕೆಲಸ ಮಾಡೋದ್ರಲ್ಲಿ ಹುಮ್ಮಸ್ ಬರೋ ತರ ಒಂದು ಆ ಕೊಡುತ್ತೆ. ಮತ್ತೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಒಂದು ಇದೇ ರೀತಿ ಕೆಂಪು ಬಟ್ಟೆಲಿ ಆ ಏಲಕ್ಕಿ, ಹಾಗೆ ಇದು ಲವಂಗ, ಕರ್ಪೂರ, ಮತ್ತೆ ಒಂದು ಗೋಲ್ಡ್ ಕಾಯಿನು ಅಂದ್ರೆ ಐದು ರೂಪಾಯಿ ಗೋಲ್ಡ್ ಕಾಯಿನು, ಮತ್ತೆ ಆ ಲಕ್ಷ್ಮಿಗೆ ಇಷ್ಟ ಆಗುವಂತ ವಸ್ತುಗಳನ್ನ ಹಾಕ್ಬಿಟ್ಟು ಕಟ್ಟಿ ನನ್ನ ಮಿಷನ್ ಹತ್ರ ಯಾವ ಕಟ್ಟಿದ್ದೀನಿ, ಅದು ತುಂಬಾನೇ ಒಂದು ವರ್ಕ್ ಆಗಿದೆ ನನಗೆ. ಅಂದ್ರೆ ಒಂದು ಅಟ್ರಾಕ್ಟ್ ಮಾಡತ್ತೆ. ಈಗ ತುಂಬಾ ಈಗ ಬಟ್ಟೆ ಎಲ್ಲ ಚೆನ್ನಾಗಿ ಹೊಲಿತಿರ್ತೀವಿ, ಏನು ಪ್ರಾಬ್ಲಮ್ ಇಲ್ಲ, ಆದ್ರೂ ಯಾಕೋ ನಂಗೆ ಕಸ್ಟಮರೇ ಬರ್ತಾ ಇಲ್ಲ ಅಕ್ಕ, ಕೈಯಲ್ಲಿ ದುಡ್ಡೇ ಉಳಿತಾ ಇಲ್ಲ, ಬಂದಿರೋ ದುಡ್ಡೆಲ್ಲ ಸಾಲದಲ್ಲಿ ಹೋಗ್ತಾ ಇದೆ ಅನ್ನೋರು ಈ ಟಿಪ್ಸ್ ಅನ್ನ ಫಾಲೋ ಮಾಡಿ, ತುಂಬಾನೇ ಒಂದು ಒಳ್ಳೇದಾಗತ್ತೆ. ಅದು ನೀವು ಶುಕ್ರವಾರನೇ ಮಾಡ್ಬೇಕು, ಬೇರೆ ದಿವಸ ಮಾಡಬಾರ್ದು. ಆದ್ರಿಂದ ಇವತ್ತು ಗುರುವಾರ ನಾನು ಈ ವಿಡಿಯೋನ ಹಾಕ್ತಾ ಇದ್ದೀನಿ ನೋಡಿ. ಇದು ನೀವು ಮನೇಲಿ ನಿಮ್ಮ ಹಸ್ಬೆಂಡಿಗೂ ಸಹಿತ ಕಟ್ಬೋದು, ಇಲ್ಲಾಂದ್ರೆ ನೀವು ಕಟ್ಕೊಬೋದು. ಇದು ತುಂಬಾನೇ ಪವರ್ಫುಲ್. ನೀವು ಟೈಲರಿಂಗ್ ಮಾಡ್ತಾರಿ, ಬಟ್ಟೆ ಬಿಸ್ನೆಸ್ ಮಾಡ್ತಾರೆ, ಅಥವಾ ನೀವು ಬೇರೆ ಯಾವುದೇ ಒಂದು ಬಿಸ್ನೆಸ್ ಮಾಡ್ತೀರಾ, ಅದು ಚೆನ್ನಾಗಿ ಅನುಕೂಲ ಆಗ್ಬೇಕು ಅಂದ್ರೆ ಕೆಂಪು ದಾರ ತುಂಬಾನೇ ವರ್ಕ್ ಆಗುತ್ತೆ. ಇದು ಶುಕ್ರವಾರ ದಿವಸನೇ ಮಾಡಿ, ಬೆಳಗ್ಗೆ ನೀವು ಪೂಜೆ ಮಾಡೋದಾದ್ರೆ ಬೆಳಗ್ಗೆ ಕಟ್ಕೊಳ್ಳಿ, ಸಂಜೆ ಪೂಜೆ ಮಾಡ್ತೀರಾ ಅಂದ್ರೆ ಇದನ್ನ ದೇವ್ರ ಮುಂದೆ ಇಟ್ಬಿಟ್ಟು ಬೇಡ್ಕೊಂಡು ನಿಮ್ಗೆ ಏನು ಆಗ್ಬೇಕು ಅಂತಿರುತ್ತೋ ಅದನ್ನ ಮಾಡ್ಕೊಂಡು ಐದು ಎಳೆಯಲ್ಲಿ ನೀವು ಬಲಗೈಗೆ ಕಟ್ಕೊಳ್ಳಿ. ಅದು ಶುಕ್ರವಾರನೇ ಮಾಡ್ಬೇಕು. ನೋಡಿ, ಸಾಲದ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮ್ಗೆ ದುಡ್ಡು ಯಾರು ಕೊಟ್ಟು ಬಟ್ಟೆ ಒಯ್ತಿಲ್ಲ, ಕೊಟ್ಟು ಒಯ್ತಾರೆ, ಹಾಗೆ ಜನನ ಅಟ್ರಾಕ್ಟ್ ಮಾಡುತ್ತೆ. ಅಂದ್ರೆ ಬಟ್ಟೆ ಹೊಲ್ಸೋಕೆ ಜನ ತುಂಬಾ ಬರ್ತಾರೆ, ತುಂಬಾ ಬಟ್ಟೆಗಳನ್ನ ಹೊಲಿತೀರಾ, ಯಾವಾಗ್ಲೂ ಆಕ್ಟಿವ್ ಆಗಿ ಕೆಲಸ ಮಾಡ್ತೀರಾ. ನಂಗೆ ಬಟ್ಟೆ ಎಷ್ಟು ಹೊಲಿದ್ರು ಸುಸ್ತಾಗಿಲ್ಲಪ್ಪ, ನಂಗೆ ಆರೋಗ್ಯನೂ ಚೆನ್ನಾಗಿದೆ, ನಾ ಚೆನ್ನಾಗಿ ಕೆಲಸ ಮಾಡ್ತೀನಿ ಅನ್ನೋ ಒಂದು ಮನೋಭಾವ ಬರುತ್ತೆ. ಈ ಪಾಸಿಟಿವ್ ಎನರ್ಜಿ ಅನ್ನೋದು ಈ ಕೆಂಪು ದಾರದಲ್ಲಿ ಇದ್ದೇ ಇರುತ್ತೆ. ನಾನು ಇದನ್ನ ಫಸ್ಟು ತುಂಬಾನೇ ಕಟ್ತಾ ಇದ್ದೆ, ಆಮೇಲೆ ನನ್ಗೆ ಆಗ್ಲಿಲ್ಲ, ಹಾಗಾಗಿ ಬಿಟ್ಟೆ. ಮತ್ತೆ ಕಪ್ಪು ದಾರನ ಕಟ್ತಾರೆ, ಕಪ್ಪು ದಾರನ ಕಟ್ಟಕ್ ಹೋಗ್ಬೇಡಿ. ಕೆಲವರು ರಾಶಿ ನಕ್ಷತ್ರಕ್ಕೆ ಕಪ್ಪು ದಾರ ಆಗ್ ಬರಲ್ಲ, ಆದ್ರಿಂದ ಕೆಂಪು ದಾರ ಇದೆ ಅಲ್ವಾ, ಇದು ಮನೇನ ಅಟ್ರಾಕ್ಟ್ ಮಾಡತ್ತೆ, ಹಾಗೂ ನಿಮ್ ಕೆಲ್ಸದಲ್ಲಿ ಒಂದು ನಿಮ್ಗೆ ಒಂದು ಒಳ್ಳೆನೆ ಒಂದು ಇಂಟ್ರೆಸ್ಟ್ ಬರೋ ತರ ಮಾಡುತ್ತೆ. ಹಾಗೆ ಕಸ್ಟಮರ್ ಬರ್ತಾರೆ. ಆ, ಒಂದು ರೇಷನ್ ಅಂಗಡಿ ಇಟ್ಟೋರು ಸಹಿತ ಈ ಟಿಪ್ಸ್ ಅನ್ನ ಫಾಲೋ ಮಾಡ್ಬೋದು. ಅಂದ್ರೆ ನೀವು ಬಲಗೈಲಿ ಕಟ್ಟಿ ಇದ್ರಲ್ಲಿ ಕೆಲಸ ಮಾಡಿ ನಿಮ್ಗೆ ಯಾವುದೇ ತರ ದೃಷ್ಟಿ ದೋಷಗಳು ಏನೇ ಇದ್ರೂ ನಿವಾರಣೆ ಆಗುತ್ತೆ, ತುಂಬಾನೇ ವರ್ಕ್ ಆಗುತ್ತೆ. ಆದ್ರಿಂದ ಇವತ್ತು ಗುರುಪೂರ್ಣಿಮೆ ಆಗಿತ್ತು, ಇದನ್ನ ಇವತ್ತೇ ಹೇಳೋಣ. ಒಂದು ನನ್ ನನ್ ನಾ ಹೇಳೋವಂಥ ಟಿಪ್ಸ್ಗಳನ್ನ ಫಾಲೋ ಮಾಡಿ ತುಂಬ ಜನಕ್ಕೆ ಅನುಕೂಲ ಆಗಿದೆ. ಅದರಿಂದ ಅವರು ಹೇಳಿದ್ರಲ್ಲ ಸಿಸ್ಟರ್, ನೀವು ಅವತ್ತಿನ ದಿವಸನೇ ಹೇಳಿದ್ರೆ ನಾವು ಹೇಗೆ ರೆಡಿ ಮಾಡ್ಕೊಳ್ಳೋದಕ್ಕ, ಹಿಂದಿನ ದಿವಸನೇ ಹೇಳಿದ್ರೆ ನಾವು ರೆಡಿ ಮಾಡ್ಕೊಳ್ತಿದ್ವಿ ಅಂತ. ಹಾಗಾಗಿ ಇವತ್ತು ಗುರುವಾರನೇ ಈ ವಿಡಿಯೋನ ಅಪ್ಲೋಡ್ ಮಾಡಿ ಹಾಕ್ತೀನಿ, ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ. ಇದನ್ನ ನೀವು ಕಟ್ಕೊಳ್ಳಿ, ಎಷ್ಟೇ ನಿಮಗೆ ಒಂದು ಪವರ್ಫುಲ್ ಆಗುತ್ತೆ ಅನ್ನೋದನ್ನ ನೋಡಿ. ನಾನು ಸಹಿತ ನಾಳೆ ಶುಕ್ರವಾರ ಪೂಜೆ ಮಾಡಿ ಈ ದಾರನ ಕಟ್ಕೊಳ್ತೀನಿ. ರೆಡ್ ದಾರನೇ, ಇದು ತುಂಬಾನೇ ಒಂದು ಲಕ್ಷ್ಮಿ ಅಟ್ರಾಕ್ಟ್ ಮಾಡುವಂಥ ಗುಣ ಇರುತ್ತೆ. ನಿಮ್ಮಲ್ಲೂ ಒಂದು ಪಾಸಿಟಿವ್ ಎನರ್ಜಿ ಯಾವಾಗಲೂ ಇದ್ದು ಒಂದು ಒಂದು ಪಾಸಿಟಿವ್ ಆಗಿ ಯಾವಾಗ ಕೆಲಸ ಮಾಡ್ತೀರಿ, ಏನೇ ಕಷ್ಟಗಳು ಬಂದ್ರು ಏನೇ ಟೆನ್ಷನ್ ಇದ್ರು ನಿಮಗೆ ಒಂದು ಕೆಲಸದ ಕಡೆ ಗಮನ ಹೋಗುತ್ತೆ. ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಾ ಕೂರೋ ಥರ ಆಗಲ್ಲ. ತುಂಬಾನೇ ಒಂದು ಪವರ್ಫುಲ್ ರೆಮಿಡಿನೇ ಅನ್ಬೋದು. ಇದನ್ನ ಫಾಲೋ ಮಾಡಿ ಫಾಲೋ ಮಾಡಿ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಯೂಸ್ ಆಗಿದ್ರೆ ನನಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡ್ತಾ ಹೋಗಿ. ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.